ಅಮ್ಮ.
ಪಾಪ.
ಗೀತಾ, ಇವರೇ ನನ್ನ ಜನ್ಮದಾತರು. ಇವರಿಗೆ ತಲೆಬಾಗಿಸಿ ನಮಸ್ತೆ.
ಪ್ರಕಾಶ, ಪ್ರಕಾಶ, ಏನು ನಿನ್ನ ಅವಘಡ? ಯಾರೋ ಇವಳು?
ಅಪ್ಪಾಜಿ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಪರಿಸ್ಥಿತಿ ಹಾಗೆ ಒದಗಿ ಬಂತು. ಅಪಾರವಾದ ನಿಮ್ಮ ನಂಬಿಕೆ, ಪ್ರೀತಿ, ವಿಶ್ವಾಸಕ್ಕೆ ದ್ರೋಹ ಬಗೆದು ಬಿಟ್ಟೆ.
ಅಂದ್ರೇನು ನಿನ್ನ ಮಾತಿನ ಅರ್ಥ?
ನಾನು ಇವರ ಕೊರಳಿಗೆ ತಾಳಿ ಕಟ್ಟಿ ಮದುವೆಯಾದೆ.
ಪ್ರಕಾಶ!
ಮದುವೆಯಾದೆಯಾ?
ಹೌದು ಅಪ್ಪಾಜಿ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ಪ್ರಕಾಶ, ಪ್ರಕಾಶ, ನೀನು ತಮಾಷೆ ಮಾಡ್ತಿಲ್ಲ ತಾನೆ?
ನಿನ್ನ ಪಾದದಾಣೆಗೂ ನಾನು ಹೇಳುತ್ತಿರುವ ಮಾತು ಅಕ್ಷರಶಃ ಸತ್ಯ.
ಮುಚ್ಚೋ ಬಾಯ್ನ. ಇವಳನ್ನ ಮದುವೆ ಮಾಡ್ಕೊಂಡು ಬಂದೆ ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ಲ ನಿನ್ನ ಜನ್ಮಕ್ಕೆ? ಹೆತ್ತ ತಾಯಿ ತುತ್ತು, ತಂದೆಯ ಪ್ರೀತಿ ಹೆಗಲು, ತಾಯಿಯ ಮಮತೆ ಕರುಣೆಯ ಈ ಮನೆಗಳಲ್ಲಿ ಮರೆತು ಇವಳನ್ನ ಮದುವೆ ಆಗಿ ಬಂದಿದ್ದೀಯ ಅಂತ ಎದೆ ಒಪ್ಪಿಸ್ಕೊಂಡು ಹೇಳ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಇದೆಯೇನೋ? ಸತ್ತು ಹೊಡೆದು ಬಿಟ್ಟೆಲ್ಲೋ. ಜೀವಂತವಾಗಿರುವಾಗಲೇ ನಮ್ಮ ಕತ್ತಿಚಿಗೆ ಕೊಂದು ಹಾಕ್ಬಿಟ್ಟೆ.
ಅಲ್ಲಮ್ಮ, ಈಗ ಏನಾಯ್ತು ಅಂತ ಆಕಾಶ ತಲೆ ಮೇಲೆ ಬಿದ್ದ ತರ ಮಾತಾಡ್ತೀಯಲ್ಲಮ್ಮ. ಅಳಬೇಡಮ್ಮ, ಸುಮ್ಮನಿರು, ಅಳಬೇಡ.
ಮುಟ್ಬೇಡ, ಮುಟ್ಬೇಡ ನನ್ನನ್ನು ಮುಟ್ಟಿದ್ರೆ ನಿನಗೆ ನನ್ನ ಆಣೆ ಆಗಿದೆ. ಹೆತ್ತ ಕೆರಳಿಗೆ ಕೊಳ್ಳಿ ಇಟ್ಟ ನೀನು ಅದೆಂದಿಗೂ ಸುಖವಾಗಿರೋದಕ್ಕೆ ಸಾಧ್ಯವಿಲ್ಲ, ಸಂತೋಷವಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಹೋಗೋ, ಹೊರಟೋಗು. ಈ ಮದನಾರಿಯ ಮೋಹದ ಮಾತಿಗೆ ಮರಳಾಗಿ ಅವಳಿಗೆ ತಾಳಿ ಕಟ್ಕೊಂಡು ಬಂದಿದ್ದಿಲ್ಲ, ಅವಳನ್ನ ಕರ್ಕೊಂಡು ಸುಖವಾಗಿ ಬಾಳು ಹೋಗು. ಹೋಗೋಕ್ಕಿಂತ ಮುಂಚೆ ಒಂದು ತೊಟ್ಟು ವಿಷ ಕೊಟ್ಟು ಹೋಗೋ, ಕುಡಿದು ಸತ್ತೋಗ್ಬಿಡ್ತೀವಿ. ಅಯ್ಯೋ ದೇವ, ಇದೆಂತ ಸತ್ತು ಪರೀಕ್ಷೆ ತಂದ್ಬಿಟ್ಟೆ ಗುರುದೇವ, ಎಂತ.
ಸಮಾಧಾನ ಮಾಡ್ಕೋ ಪಾರ್ವತಿ, ಸಮಾಧಾನ ಮಾಡ್ಕೋ. ಆವೇಶದ ಮಾತುಗಳು ಆರೋಗ್ಯಕ್ಕೆ ಹಾನಿಕರ ಅಂತ ಯಾವಾಗಲೂ ನೀನೇ ತಾನೇ ಹೇಳ್ತಾ ಇದೀಯ. ನೀನೇ ಹೀಗೆ ವರ್ತಿಸಿದರೆ ಹೇಗೆ? ನೋಡು, ಇಲ್ಲಿ ಎಲ್ಲವೂ ಗುರು ಬಸವೇಶನ ಇಚ್ಛೆ. ಇಲ್ಲಿ ನಾವೆಲ್ಲರೂ ನೆಪ ಮಾತ್ರ.
ಅವನು ಆಡಿಸಿದಂತೆ ಆಡಿ, ಅವ ಕುಣಿಸಿದಂತೆ ಕುಣಿದು, ಅವ ನೀಡಿದ್ದು ಉಂಡು ಇಲ್ಲಿಂದ ಹೋಗುವುದೊಂದೇ ನಮ್ಮ ಕೆಲಸ. <laughs> ಪಾರ್ವತಿ, ಇಲ್ಲಿ ನಾವೊಂದುಕೊಂಡಂತೆ ಆಗುವಂತಿದ್ರೆ ಅವನೇಕೆ ಈ ಚರಾಚರ ಸೃಷ್ಟಿ ಏಕೆ? ಅಳಬೇಡ ಪಾರ್ವತಿ, ಅಳಬೇಡ. ಬಾರದು ಬಪ್ಪದು, ಬಪ್ಪದು ತಪ್ಪದು. ನೋಡೋಣ ನೋಡೋಣ, ಅವನ ಇಚ್ಛೆ ಹೇಗಿದೆಯೋ ಹಾಗಾಗಲಿ.
ಆಡಿನ ಮೊಲೆಗಳಂತೆ ನಮಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅಂಗಳ ತುಂಬಾ ಚಪ್ಪರ ಹಾಕಿಸಿ, ಕರೆದು ಕಾಡುವ ಬಂಧು ಬಳಗದವರೆಲ್ಲ ಕರೆಸಿ ಮನೆ ಮುಂದೆ ಮಂಗಳ ಕಾರ್ಯ ಮಾಡೋಣ ಅಂತ ನಾವೆಷ್ಟೊಂದು ಕನಸು ಕಂಡಿದ್ವಲ್ರಿ, ಎಷ್ಟೊಂದು ಕನಸು ಕಂಡಿದ್ವಿ. ಇವತ್ತು ನಮ್ಮ ಕನಸನ್ನೆಲ್ಲ ಮಣ್ಣು ಗುಡಿಸ್ಬಿಟ್ಟಲ್ರಿ, ಮಣ್ಣು ಗುಡಿಸ್ಬಿಟ್ಟ. ಹೆತ್ತವರ ಮಮತೆ ತುತ್ತನ ಮರೆಸುವ ಅದೆಂತ ಮೋಹದ ಜಾಲ ಬೀಸಿದವ ಈ ಮದನಾರಿ.
ಪ್ರಕಾಶ್, ನಿನ್ನ ಮೇಲೆ ಹರಿಯುವ ಇವರ ಮಾತಿನ ಆಯುಧ ನನ್ನ ಮೇಲೆ ಎಲ್ಲಾದ್ರೂ ಪ್ರಯೋಗಿಸಲು ಬಂದ್ರೆ ನಾನು ಖಂಡಿತ ಸುಮ್ಮನೆ ಇರೋದಿಲ್ಲ.
ಏನೇ ಏನೇ ಮಾಡ್ತೀಯಾ? ತೆಳ್ಳಗೆ ಬೆಳ್ಳಗೆ ತುಸು ರೂಪ ಲಾವಣ್ಯ ಇರುವ ನಿನ್ನಂತ ಹೆಣ್ಣುಗಳ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತು ಕಣೆ. ಬಿಂದಾಣಗಿತ್ತಿ, ಉದ್ಯೋಗ ಇರುವ ಹುಡುಗರನ್ನ ನಿಮ್ಮ ಮೋಹದ ಬಲೆಯಲ್ಲಿ ಹಾಕೊಂಡು ಅವರ ಜೀವನದಲ್ಲಿ ಆಟಕ್ಕಾಡುವ ನಿಮ್ಮಂಥವರನ್ನ ದೇವರು ಸುಮ್ಮನೆ ಬಿಡೋದಿಲ್ವೇ? ಸರಿಯಾದ ಶಿಕ್ಷೆ ಕೊಟ್ಟೆ ಕೊಡ್ತಾನೆ.
ಅಂದ್ರೆ ನಾನೇನು ದಾರಿ ಬಿಟ್ಟ ನಾರಿ ಅಂತ ನಿಮ್ಮ ಭಾವನೆ?
ಆಹಾ! ಕೇವಲ ದಾರಿ ತಪ್ಪಿದ ನಾರಿ ಅಲ್ಲ, ಮಹಾಮಾರಿ, ಹೆಮ್ಮಾರಿ. ಅಷ್ಟೇ ಏಕೆ, ಮನೆತನದ ಮಾನ ಹರಾಜು ಹಾಕಿ ತಂದೆ ತಾಯಿ ಬಂಧು ಬಾಂಧವರಿಗೆ ಮೃತ್ಯುವಾಗಿ ನಡೆದ ನಡತೆಗೆಟ್ಟ ಹೆಣ್ಣು ನೀನು. ನಿನ್ನಂತವರಿಗೆ ಈ ಸಮಾಜ ಇನ್ನೊಂದು ಮಹತ್ವದ ಬಿರುದು ಕೊಡುತ್ತದೆ. ಅದೇನ್ ಗೊತ್ತೇ? ಗಯ್ಯಾಳಿ, ಗಯ್ಯಾಳಿ ಹೆಣ್ಣು ಅಂತ.
ಪ್ರಕಾಶ್, ನೀವೀಗ ಮೌನ ಮೆರೆದು ಈ ಮನೆಯ ಮಂಗಗಳಿಗೆ ಬಾಯಿಗೆ ಬೀಗ ಹಾಕದಿದ್ರೆ ನಾನು ಖಂಡಿತ ಸುಮ್ಮನೆ ಇರೋದಿಲ್ಲ. ಇದೇ ಇಲ್ಲೇ ಈ ಕ್ಷಣನೇ ಈ ತಾಳಿ ಕಿತ್ತು ಬಿಸಾಕಿ ನನ್ನ ದಾರಿ ನಾನು ನೋಡ್ಕೊಳ್ತೇನೆ. ಇದು ಶತಸಿದ್ಧ.
ನೋಡು ಆಕಾಶ್, ನೀವೆಲ್ಲರೂ ಸೇರಿ ಒಂದೇ ಹಾಡು ಒಂದೇ ತಾಳಂತ ಬಾಯಿಗೆ ಬಂದಂತೆ ಮಾತಾಡಿದ್ರೆ ನಾನ್ ಸುಮ್ಮನೆ ಇರೋದಿಲ್ಲ. ತಂದೆ ತಾಯಿ ತಮ್ಮನೆಂಬ ಮಮಕಾರದ ಮಾಲೆ ಹಿಡಿದು ನಾನು ಅರಚಬೇಕಾಗುತ್ತದೆ. ಇದು ನನ್ನ ಮದುವೆ, ನನ್ನಿಷ್ಟ. ಇದು ನಿಮ್ಮ ಲಕ್ಷ್ಯದಲ್ಲಿದ್ರೆ ನಿಮಗೆ ಒಳ್ಳೇದು.
ಅಂದ್ರೆ ಇದಕ್ಕೆ ನಾವೇನು ಸಂಬಂಧನೇ ಇಲ್ವೇನೋ? ಏ ಪಾಪಿ ನನ್ ಮಗನೇ, ನಿನಗೆ ಜನ್ಮ ನೀಡಿದ್ದು, ಜತನ ಮಾಡಿದ್ದು, ತುತ್ತುಣಿಸಿದ್ದು, ಹೊತ್ತು ಮೆರೆದಿದ್ದು, ಇದೆಲ್ಲ ಮರ್ತು ಬಿಟ್ಟೇನೋ? ಎಲ್ಲ ಮರ್ತು ಬಿಟ್ಟಿಯ? ಅಯ್ಯೋ ದೇವ್ರೇ, ಇಂಥ ಮಕ್ಕಳನ್ನ ಕೊಡಕ್ಕಿಂತ ನನ್ನನ್ನ ಬಂಜಿಯಾಗಿಟ್ಟಿದ್ರೆ ಎಷ್ಟೋ ಲೇಸಿತ್ತಪ್ಪ.
ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ, ಏನ್ ಮಹಾ ಮಾಡಿದ್ರಿ? ಜಗತ್ತು ಮಾಡಿದ್ದಲ್ಲೇ ನೀವು ಮಾಡಿದ್ರಿ ಅಷ್ಟೇ. ನಿಮ್ಮನ್ನು ನಿಮ್ಮಪ್ಪ ನಿಮ್ಮವ್ವ ಬೆಳೆಸಿದ್ರು, ನೀವು ನಿಮ್ಮ ಮಕ್ಕಳನ್ನು ಬೆಳೆಸಿದ್ರಿ, ನಾವು ನಮ್ಮ ಮಕ್ಕಳನ್ನು ಬೆಳೆಸ್ತೀವಿ. ಇದು ಜಗತ್ತಿನ ನಿಯಮ, ಬಹುಕಾಲದಿಂದ ಸಾಗಿ ಬಂದ ಪರಿಪಾಠ. ಇದರಲ್ಲೇನು ವಿಶೇಷವಿಲ್ಲ, ಅರ್ಥ ಮಾಡಿಕೊಳ್ಳಿ.
ಪಾಪಿ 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 ಪಾಪಿ, ಎಂತ ಮಾತು ಮಾತಾಡ್ತಾ ಇದೀಯೋ, ಎಂತ ಮಾತು ಮಾತಾಡ್ತಾ ಇದೀಯ? ಏಯ್, ಒಂದು ಮಾತು ನೆನಪಲ್ಲಿ ಇಟ್ಕೊಳ್ಳು, ಈ ಜಗತ್ತಿನಲ್ಲಿ ದೇವರ ಹರಕೆನ ತೀರಿಸಬಹುದು, ಆದ್ರೆ ತಂದೆ ತಾಯಿಯ ಋಣನ ಯಾವ ಜನ್ಮದಲ್ಲೂ ತೀರ್ಸೋದಕ್ಕೆ ಸಾಧ್ಯವಿಲ್ಲ, ಯಾವ ಜನ್ಮದಲ್ಲಿಯೂ ತೀರ್ಸೋದಕ್ಕೆ ಸಾಧ್ಯವಿಲ್ಲ. ಅಯ್ಯೋ ದೇವ್ರೇ,
ನಡೆಯಬಾರ್ದಲ್ಲಿ ನಡೆದು ಹೋದ್ಮೇಲೆ ತಿಳಿದುಕೊಂಡು ಏನ್ ಪ್ರಯೋಜನ? ಎಂದಿನಿಂದ ನೀ ನನ್ನ ತಾಯಿನಲ್ಲ, ನಾನು ನಿನ್ನ ಮಗನಲ್ಲ. ನನ್ನ ನಿನ್ನ ಸಂಬಂಧ ಇಂದಿಗೆ ಇಂದಿಗೆ ಕಡಿದೋಯ್ತು.
ಕೇಳಿದ್ರೇನ್ರಿ, ಕೇಳಿದ್ರೇನ್ರಿ ಇವನು ಆಡೋ ಮಾತನ್ನ? ಇವನ್ ಮಾತು ಅದೆಷ್ಟೊಂದು ಕಠೋರವಾಗಿವೆ, ಅದೆಷ್ಟೊಂದು ಮನಚಾಗಿವೆ ಅಂತ ಕೇಳಿದ್ರೇನ್ರಿ?
ಸಮಾಧಾನ ಮಾಡ್ಕೋ ಪಾರ್ವತಿ, ಸಮಾಧಾನ ಮಾಡಿಕೋ. ಪ್ರಕಾಶ್ ಹೇಳುವ ಮಾತಿನಲ್ಲಿ ಎಳ್ಳಷ್ಟು ತಪ್ಪಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಸುಶಿಕ್ಷಿತರಾದ ಮಕ್ಕಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಅನಕ್ಷರಸ್ಥರಾದ ನಾವೇ ಎಡವಿದ್ದೇನು ಅಂತ ಅನಿಸ್ತಾ ಇದೆ.
ಅಂದ್ರೆ ನೀವು ಕೂಡ ಈ ಅನಾಚಾರ್ಯ ಪರವಹಿಸಿ ಮಾತಾಡ್ತಾ ಇದ್ದೀರಾ? ಅಯ್ಯೋ ದೇವ್ರೇ, ನಿಮ್ಗೇನಾದ್ರೂ ತಲೆ ಕೆಟ್ಟಿದೆ ಏನ್ರಿ?
ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಗುದ್ದಾಡುವ ಮನಸ್ಸಿಗೆ ವಾಸ್ತವ ಸ್ಥಿತಿ ಅರ್ಥವಾಗುವುದಿಲ್ಲ ಪಾರ್ವತಿ. ಪ್ರಕಾಶ ಆಗಲೇ ಒಂದು ಮಾತು ಹೇಳಿದ, ಇದು ನನ್ನ ಮದುವೆ, ನನ್ನ ಇಷ್ಟ ಅಂತ. ನಿಜ, ಇದು ಕಂಪ್ಯೂಟರ್ ಯುಗ, ಮುಂದುವರೆದ ಜಗತ್ತು. ಒಬ್ಬರನ್ನೊಬ್ಬರು ನೋಡಿ ಮಾತಾಡಿ ಪ್ರೀತಿ ಮಾಡಿ ಮದುವೆಯಾಗೋ ಕಾಲ ಇದು. ನಾನು ನೀನು ಒಬ್ಬರನ್ನೊಬ್ಬರನ್ನೇ ನೋಡದೆ ಮದುವೆ ಆದಾಗಿನ ಕಾಲ ಹೊರಟು ಹೋಗಿ ಬಹಳ ದಿನಗಳಾಗಿವೆ ಪಾರ್ವತಿ.
ಆದರೆ ನೀನು ಅದೇ ಕಾಲಘಟ್ಟದಲ್ಲಿ ನಿಂತು ವಿಚಾರ ಮಾಡುತ್ತಿದ್ದೀಯಾ. ಅದಕ್ಕಾಗಿ ಗೊಂದಲ ಸೃಷ್ಟಿಯಾಗಿದೆ. ಅಲ್ಲ ಪಾರ್ವತಿ, ನೋಡು, ಹೆತ್ತು ಹೊತ್ತು ಸಾಕಿ ಸಲುವಿ ವಿದ್ಯೆ ಕಲಿಸಿ ಉಣಿಸಿ ಉದ್ಯೋಗ ಕಲ್ಪಿಸಿದ ಮಾತ್ರಕ್ಕೆ ನಾವು ಹೇಳಿದಂತೆ ನಮ್ಮ ಮಕ್ಕಳು ಕೇಳಬೇಕೆನ್ನುವುದು ಯಾವ ನ್ಯಾಯ? ನಾವು ನುಡಿದಂತೆ ನುಡಿಬೇಕೆನ್ನುವುದು ಯಾವ ನ್ಯಾಯ? ಪಾರ್ವತಿ, ಇದು ಸ್ವಾರ್ಥವಾಗುವುದಿಲ್ಲವೇ? ಇದು ನಿನಗೆ ಅನ್ಯಾಯ ಅನಿಸುವುದಿಲ್ಲವೇ? ಬಿಟ್ಟು ಬಿಡು, ಎಲ್ಲವೂ ಬಿಟ್ಟು ಬಿಡು. ನಾನು ಎಂಬ ಅಹಂಕಾರ ಹಳಿ, ನನ್ನಿಂದಲೇ ಗಜಮಂದ ಗಜಮಾದ ಎಂಬುದು ತುಳಿ. ಇಂದಿನಿಂದ ಎಲ್ಲವೂ ನೀನೇ ಭಗವಂತ ಎಂದು ತಿಳಿ, ಎಲ್ಲವೂ ನೀನೇ ಭಗವಂತ ಎಂದು ತಿಳಿ ಪಾರ್ವತಿ, ತಿಳಿ. ಇದಕ್ಕೇನಂತೀಯ ಪಾರ್ವತಿ, ಇದಕ್ಕೇನಂತೀಯ?
ಅನ್ನೋದೇನಿದೆ ರೀ? ಏನನ್ನೋದಿದೆ? ನಾ ಕಟ್ಟಿದ ಸೌಧ ಈಗ ನನ್ನ ಕಣ್ಣು ಮುಂದೆ ಕುಸಿದು ಮಣ್ ಪಾಲಾಗ್ಬಿಡ್ತಾರೆ, ಮಣ್ ಪಾಲಾಗ್ಬಿಡ್ತು. ಅದ್ರ ಜೊತೆ ಎತ್ತು ಕರೆದು ನಾನು ಕೂಡ ಮಣ್ ಸೇರ್ಬಿಡ್ತೀನಿ ಕಣ್ರಿ, ನಾನು ಕೂಡ ಮಣ್ ಸೇರ್ಬಿಡ್ತೀನಿ. ಅಯ್ಯೋ ದೇವ, ಬೂದಿ ಬಸವೇಶ, ಇಷ್ಟು ದಿವಸ ನಿನ್ನನ್ನ ಪೂಜಿಸೋದಕ್ಕೆ, ಪ್ರತಿ ಕ್ಷಣ ಪ್ರತಿ ದಿವಸ ನಿನ್ನನ್ನ ಜಪ ಮಾಡಿದಕ್ಕೆ ನಮಗೆ ಎಂತ ಶಿಕ್ಷೆ ಕೊಟ್ಬಿಟ್ಟೆಯಪ್ಪ, ಇದೆಂತ ಪ್ರತಿಫಲ ಕೊಟ್ಬಿಟ್ಟೆ.
ಮಧುರ ಭಾವ ಜೀವಗಳಿಲ್ಲದ ಸಂಬಂಧ ಅದು ಒಂದು ಅನುಬಂಧವೇ, ಹಾಳು ಸ್ಮಶಾನ ಅದು. ಕಲಿತ ವಿದ್ಯೆ ಬಿತ್ತರಿತ ಸುದ್ದಿ, ಆಚಾರ ವಿಚಾರ ಸಂಸ್ಕಾರ ಕೊಡಬೇಕೆ ವಿನಃ ದುರಹಂಕಾರ ಕೊಡಬಾರ್ದು. ತಂದೆ ತಾಯಿಗಳ ಘನತೆ ಗೌರವ ಮಕ್ಕಳ ನಡತೆ ಮೇಲೆ ನಿಂತಿದೆ ಎಂಬ ಘನ ಸತ್ಯವನ್ನ ನಮ್ಮಂತ ವಿದ್ಯಾವಂತ ದುರಹಂಕಾರಿಗಳು ಅರ್ಥ ಮಾಡಿಕೊಳ್ಳದಿದ್ರೆ ನಾವು ಕಲಿತ ವಿದ್ಯೆ, ಸಂಪಾದಿತ ಜ್ಞಾನ ಕೊಳಚೆ ನೀರಿನಂತೆ ವ್ಯರ್ಥವಾಗುತ್ತದೆ.
ಪಾಲಕರ ಮಾತನ್ನ ಪರಿಪಾಲಿಸದ ಮಕ್ಕಳ ಬಾಳು ನಾಯಿ ಬಟ್ಟೆ ನರಿ ಬಟ್ಟೆ. ದೇವ, ಇದು ನನ್ನ ಸಂಸಾರವನ್ನ ಕಾಪಾಡುತ್ತದೆ, ಈ ನನ್ನ ಸಂಸಾರವನ್ನ ಕಾಪಾಡು.
ಪ್ರಕಾಶ, ನಿನ್ನ ಹೆಂಡತಿಯನ್ನು ಕರೆದುಕೊಂಡು ಮನೆ ಒಳಗೆ ನಡಿಯಪ್ಪ. ಹೋಗಪ್ಪ, ಹೋಗು.
ದೇವರೇ, ದೇವರೇ, ಅಗಾಧ ನಿನ್ನ ಕರುಣೆಯ ಕಡಲು. ದೇವರೇ, ದೇವರೇ, ಅಗಾಧ ನಿನ್ನ ಕರುಣೆಯ ಕಡಲು. ದೇವರೇ, ದೇವರೇ, ಅಗಾಧ ನಿನ್ನ ಕರುಣೆಯ ಕಡಲು. ಹೇಗೆ ಸಾಧ್ಯವೋ?